2019ರಲ್ಲಿ ಅವರು ಚುನಾವಣೆಯಲ್ಲಿ ಪರಾಭವಗೊಂಡ್ರೂ ಎಂಪಿಗಿಂತ ಹೆಚ್ಚಾಗಿ ಇನ್ನೂ ಹೆಚ್ಚು ಕೆಲಸ ಮಾಡಿದ್ರು ಅಂದರೆ ಧ್ರುವನಾರಾಯಣ ತಪ್ಪಾಗಲ್ಲ. ಯಾಕಂದರೆ ನನಗೂ ಒಳ್ಳೆಯ ಮಾರ್ಗದರ್ಶನ ನೀಡ್ತಿದ್ರು, ನಮಗೂ ನನ್ನ ತಾಯಿಯವರು, ಯಾಕಂದರೆ ನಮಗೆ ರಾಜಕೀಯ ವಸ್ತು. ಅದೇ ರೀತಿ ಇವತ್ತು ದರ್ಶನ್ ಕೂಡ ಶಾಸಕರಾಗಿ ಆಯ್ಕೆ ಆದಮೇಲೆ ಗಂಜಾಂ ಭಾಗದಲ್ಲಿ ಒಳ್ಳೆಯ ಹೆಸರನ್ನ ಮಾಡಿದ್ದಾರೆ. ಜೊತೆಗೆ ಅವರ ತಂದೆಯವರ ಹಾದಿಯಲ್ಲಿ ಸಾಗ್ತಾ ಧ್ರುವನಾರಾಯಣ ತಕ್ಕ ಮಗ, ತಂದೆಗೆ ತಕ್ಕ ಮಗ ಅಂತ ಒಂದು ಬಿರುದನ್ನು ತಗೊಂಡಿದ್ದಾರೆ. ಅವ್ರಿಗೂ ಶುಭಾಶಯಗಳು ಕೋರ್ತಾ ಮುಂದಿನ ಮೊನ್ನೆ ಅನಿಲ್ ಚಿಕ್ಕಮಾಧವ್ ಅವರಿಗೆ ಅವರು ಸಾಕಷ್ಟು ಸಹಕಾರಗಳನ್ನ ನೀಡ್ತಾ ಇದ್ದಾರೆ. 2018 ಚುನಾವಣೆ ಒಂದು ಬದಲಾವಣೆ ಪರ್ವ ಆಗಿತ್ತು. ಅವತ್ತು ಅನಿಲ್ ಚಿಕ್ಕಮಾಧವ್ ಅವರಿಗೆ ಎಲ್ಲ ಥರದ ಸಹಕಾರ ನೀಡಿ, ಅನಿಲ್ ಚಿಕ್ಕಮಾಧವ್ ಅವರು ಕೂಡ ಅವರ ಬಗ್ಗೆ ಭಾರಿ ಅಭಿಮಾನ ಇಟ್ಕೊಂಡು ಇವತ್ತಿಗೂ ಕೂಡ ಅವರು ಧ್ರುವನಾರಾಯಣ ಬಗ್ಗೆ ಒಳ್ಳೆಯ ಅಭಿಮಾನ ಇಟ್ಕೊಂಡು ಅವ್ರ ಬಗ್ಗೆ ಹೆಚ್ಚೆಚ್ಚು ಕಾರ್ಯಕ್ರಮಗಳನ್ನ ಮಾಡ್ತಾನೆ ಬಂದಿದ್ದಾರೆ. ಈ ದಿನ ಆರ್ ಧ್ರುವನಾರಾಯಣ ಅವರ ಅಭಿಮಾನಿಗಳ ಬಳಗ HD ಕೋಟೆ ವತಿಯಿಂದ ನೂತನ 2020-25ನೇ ಇಸ್ವಿಯ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಶಾಸಕರು ಮಿತ್ರರಾದ ಅನಿಲ್ ಚಿಕ್ಕಮಾಧುರವರೇ, ಇನ್ನೋರ್ವ ಶಾಸಕರು ಆಪ್ತರಾದ ದರ್ಶನ್ ಧ್ರುವನಾರಾಯಣ ಅವರೇ, ಹಾಗೂ ಭವಿಷ್ಯ ಈಗೆಲ್ಲ ವೇದಿಕೆ ಮೇಲಿರೋರ್ನೆಲ್ಲ ನರಸಿಂಹಮೂರ್ತಿಯವರು ಎಲ್ಲರನ್ನೂ ಸ್ವಾಗತ ಮಾಡಿದ್ರಿಂದ ಎಲ್ಲರ ಹೆಸರು ಹೇಳಲಿಕ್ಕೆ ಹೋಗಲ್ಲ, ದಯವಿಟ್ಟು ಅನ್ಯತೆ ಭಾವಿಸ್ಬೇಡಿ ಅಂತ ಹೇಳ್ತಾ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮನ ಇಲ್ಲಿ ಮಾಡಿದ್ದೀರಿ. ನರಸಿಂಹಮೂರ್ತಿಯವರು ಮಾತಾಡ್ತಾ ಹೇಳಿದ್ರು, ನಾವು ಇದು ದೇವದರ್ಶನ ಮಾಡಬೇಕು ಅಂತಿದ್ವಿ, ಆದರೆ ಶಾಸಕರು ಇಲ್ಲ, ಇಲ್ಲೇ ಮಾಡೋಣ, ತಿಂಡಿ ವ್ಯವಸ್ಥೆ ಎಲ್ಲ ಮಾಡಿ ಅಂತ ಹೇಳಿ ಮಾಡಿದ್ದೀರಿ. ಖಂಡಿತವಾಗ್ಲೂ ಖುಷಿ ಪಡೋಂಥ ವಿಚಾರ. ಯಾಕಂದರೆ ಮೊನ್ನೆ ಧ್ರುವನಾರಾಯಣ ಅವರು ನನಗೂ ಭಾರಿ ಆಪ್ತರಾಗಿದ್ರು. ಯಾಕಂದರೆ ನಮ್ಮ ತಂದೆಯವರಿದ್ದಾಗ ಅವರು ಸಂಸದರಾಗಿದ್ದರು. ನಮ್ಮ ತಂದೆಯವರು ತೀರೋದ್ಮೇಲೂ ಅವರು ಸಂಸದರಾಗಿ ಕೆಲಸ ಮಾಡ್ತಿದ್ರು. ಆದರೆ 2019ರಲ್ಲಿ ಅವರು ಚುನಾವಣೆಯಲ್ಲಿ ಪರಾಭವಗೊಂಡ್ರೂ ಎಂಪಿಗಿಂತ ಹೆಚ್ಚಾಗಿ ಇನ್ನೂ ಹೆಚ್ಚು ಕೆಲಸ ಮಾಡಿದ್ರು ಅಂದರೆ ಧ್ರುವನಾರಾಯಣ ಅನ್ನೋದು ತಪ್ಪಾಗಲ್ಲ. ಯಾಕಂದರೆ ನನಗೂ ಒಳ್ಳೆಯ ಮಾರ್ಗದರ್ಶನ ನೀಡ್ತಿದ್ರು, ನಮಗೂ ನನಗೂ ನಮ್ಮ ತಾಯಿಯವರು. ಯಾಕಂದರೆ ನಮಗೆ ರಾಜಕೀಯ ವಸ್ತು. ನಮ್ಮ ತಂದೆಯವರಿದ್ದಾಗ ನಾವು ಯಾವತ್ತೂ ಮನೆಯಿಂದ ಆಚೆ ಬಂದು ರಾಜಕೀಯ ಮಾಡಲಿಲ್ಲ. ಆದರೆ ಅವರು ಧ್ರುವನಾರಾಯಣ ಅವರು ಪ್ರತಿ ಹಂತ ಹಂತದಲ್ಲೂ ನಮಗೆ ಮಾರ್ಗದರ್ಶನ ನೀಡ್ತಾ ಬಂದಿದ್ದರು. ಅವರು ನಾವು ಕಳ್ಕೊಂಡಿದ್ದು ಭಾರಿ ದೊಡ್ಡ ದುರಂತ. ಯಾಕಂದರೆ ಈ ಭಾಗದಲ್ಲಿ ಒಳ್ಳೆಯ ಸಂಸದರಾಗಿ ಜೊತೆಗೆ ಒಳ್ಳೆಯ ನಾಯಕರಾಗಿ ನಮ್ಮಂಥ ಯುವಕರುಗಳಿಗೆ ಒಳ್ಳೆಯ ಪ್ರೋತ್ಸಾಹ ಮಾಡ್ತಿದ್ರು. ಯಾಕಂದರೆ ಮೊನ್ನೆ ಅನಿಲ್ ಚಿಕ್ಕಮಾಧುರ್ ಅವರಿಗೆ ಅವರು ಸಾಕಷ್ಟು ಸಹಕಾರಗಳನ್ನ ನೀಡ್ತಾ ಇದ್ರು. ಯಾಕಂದರೆ 2018 ಚುನಾವಣೆ ಒಂದು ಬದಲಾವಣೆಯ ಪರ್ವ ಆಗಿತ್ತು. ಅವತ್ತು ಅನಿಲ್ ಚಿಕ್ಕಮಾಧವ್ ಅವರಿಗೆ ಎಲ್ಲ ಥರದ ಸಹಕಾರ ನೀಡಿ, ಅನಿಲ್ ಚಿಕ್ಕಮಾಧವರು ಕೂಡ ಅವರ ಬಗ್ಗೆ ಭಾರಿ ಅಭಿಮಾನ ಇಟ್ಕೊಂಡು ಇವತ್ತಿಗೂ ಕೂಡ ಅವರು ಧ್ರುವನಾರಾಯಣ ಅವ್ರ ಬಗ್ಗೆ ಒಳ್ಳೆಯ ಒಂದು ಅಭಿಮಾನ ಇಟ್ಕೊಂಡು ಅವ್ರ ಬಗ್ಗೆ ಹೆಚ್ಚೆಚ್ಚು ಕಾರ್ಯಕ್ರಮಗಳನ್ನ ಮಾಡ್ತಾನೆ ಬಂದಿದ್ದಾರೆ. ಜೊತೆಗೆ ಇವತ್ತು ವಿಶೇಷವಾಗಿ ನರಸಿಂಹಮೂರ್ತಿಯವರ ಒಂದು ಕಾಳಜಿಯಿಂದ ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದೀರಿ. ಇನ್ನು ಮುಂದಿನ ದಿನಗಳಲ್ಲಿ ಧ್ರುವನಾರಾಯಣ ಅವ್ರು ಮಾಡಿರೋಂಥ ಕೆಲಸಗಳನ್ನ ಹೇಳ್ತಾ ಹೋದರೆ ಭವಿಷ್ಯ 12 ಪೇಜ್ ಏನು ಕ್ಯಾಲೆಂಡರ್ ಮಾಡಿದರೆ ಅದೇ ಸಾಲಲ್ಲ ಅನಿಸ್ತದೆ. ಅಷ್ಟು ಕಾರ್ಯಕ್ರಮಗಳನ್ನ ನಮ್ಮ ಜಿಲ್ಲೆಗೆ ಮತ್ತು ರಾಜ್ಯದ ಜನತೆಗೆ ಕೊಟ್ಟಿದ್ದಾರೆ ಅಂದರೆ ತಪ್ಪಾಗಲಾರ್ದು. ಅದೇ ರೀತಿ ಇವತ್ತು ದರ್ಶನ್ ಧ್ರುವನಾರಾಯಣ ಅವರು ಕೂಡ ಶಾಸಕರಾಗಿ ಆಯ್ಕೆ ಆದಮೇಲೆ ನಂಜನಗೂಡು ಭಾಗದಲ್ಲಿ ಒಳ್ಳೆ.
ಒಳ್ಳೆಯ ಹೆಸರನ್ನ ಮಾಡಿದ್ದಾರೆ. ಜೊತೆಗೆ ಅವರ ತಂದೆಯವರ ಹಾದಿಯಲ್ಲಿ ಸಾಕ್ತಾ ಧ್ರುವನಾರಾಯಣವರ ತಕ್ಕ ಮಗ, ತಂದೆಗೆ ತಕ್ಕ ಮಗ ಅಂತ ಒಂದು ಬಿರುದನ್ನು ತಗೊಂಡಿದ್ದಾರೆ. ಅವ್ರಿಗೂ ಶುಭಾಶಯಗಳು ಕೋರ್ತಾ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಇನ್ನೂ ಹೆಚ್ಚಿನ ಅಧಿಕಾರ ಪ್ರಾಪ್ತಿ ಅವ್ರಿಗಾಗಲಿ ಅಂತ ಆಶಿಸ್ತಾ, ಮುಂದಿನ ದಿನಗಳಲ್ಲಿ ಅನಿಲ್ ಚಿಕ್ಕಮಾದು ಅವ್ರಿಗೂ ಕೂಡ ಒಳ್ಳೊಳ್ಳೆ ಅವಕಾಶ ಇದೆ. ಯಾಕಂದರೆ ಒಳ್ಳೆಯ ಶಾಸಕರು, ಜೊತೆಗೆ HD ಕೋಟೆಯಲ್ಲಿ ಇತಿಹಾಸ ನಿರ್ಮಿಸಿರೋದ್ರಿಂದ ಅವ್ರಿಗೂ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅವಕಾಶಗಳಿರ್ತವೆ ಅಂತ ಹೇಳ್ತಾ, ನನ್ನ ಈ ಕಾರ್ಯಕ್ರಮಕ್ಕೆ ಕರೆದು ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡೋ ಎಲ್ಲ ಸಂಘಟನೆಗೂ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ.